Hi everyone, welcome back to my YouTube channel. Today's video is very special and very important for you all K C E T students. Listen and watch carefully entire video. ಬಹಳಷ್ಟು ಮುಖ್ಯವಾಗಿ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಿ. ಸಂಪೂರ್ಣದ ಮಾಹಿತಿಯನ್ನು ಸ್ಕಿಪ್ ಸ್ಕಿಪ್ ಮಾಡಿ ನೋಡ್ತೀರಾ, ಯಾವುದೇ ರೀತಿಯ ಒಂದು ಮಾಹಿತಿ ತಿಳಿದುಕೊಳ್ಳಲ್ಲ, ತಪ್ಪು ಮಾಡಿ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡ್ತೀರಾ, ಆಮೇಲೆ ಮುಂದೆ ಆಗುವ ತೊಂದರೆಗಳಿಗೆ ನೀವೇ ಜವಾಬ್ದಾರಾಗ್ತೀರಾ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ನಮ್ಮ ಟೈಮ್ ವೇಸ್ಟ್ ಮಾಡಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀವಿ. ಅದೇ ಕಾರಣಕ್ಕಾಗಿ ಸರಿಯಾದಂಥ ಒಂದು ಇನ್ಫಾರ್ಮೇಷನ್ ನೀವು ತಿಳಿದುಕೊಳ್ಳಿ. ಸರಿಯಾದಂಥ ಒಂದು ಇನ್ಫಾರ್ಮೇಷನ್ ತಿಳಿದುಕೊಂಡು ಸರಿಯಾಗಿ ಅಪ್ಲಿಕೇಶನ್ ಹಾಕಿ, ಯಾವುದೇ ರೀತಿ ಮುಂದೆ ತೊಂದರೆ ಆಗೋದಿಲ್ಲ. ಒಂದು ಪ್ರಿಪರೇಟರಿ ಎಕ್ಸಾಮ್ಸ್ ಕೂಡ ಇದೆ, ನಿಮ್ಮ ಎಕ್ಸಾಮ್ ಕೂಡ ಇದೆ, ಇನ್ನು ಕೆಲವು ದಿವಸಗಳಲ್ಲಿ ನಿಮ್ಮ ಎಕ್ಸಾಮ್ ಕೂಡ ಇದೆ. ಆ ಎಲ್ಲ ಒಂದು ಸ್ಟ್ರೆಸ್ ಜೊತೆಗೆ ನೀವು ಏನೂ ತಪ್ಪು ಮಾಡಬಾರ್ದು, ಯಾವುದೇ ರೀತಿಯ ಒಂದು ತಪ್ಪು ಆಗದೆ ಸರಿಯಾದಂಥ ರೀತಿಯ ಒಂದು ಅಪ್ಲಿಕೇಶನ್ ಹಾಕಿಕೊಳ್ಬೇಕಂತೇಳಿ ನಾವು ವಿಡಿಯೋ ಮಾಡಿ ಬಿಡ್ತಾ ಇರ್ತೀನಿ. ನೀವು ವಿಡಿಯೋ ಪೂರ್ಣವಾಗಿ ನೋಡಿ ಸಂಪೂರ್ಣ ಮಾಹಿತಿ ತಿಳಿದುಕೊಂಡು ಅಪ್ಲಿಕೇಶನ್ ಹಾಕಿ. ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಅಪ್ಲಿಕೇಶನ್ ಹಾಕಿದ್ದೀರಾ, ನಮ್ಮ ಯೂಟ್ಯೂಬ್ ಚಾನಲ್ ನಾನು ಕನಿಷ್ಠ ನೂರ ಐವತ್ತಕ್ಕಿಂತ ಹೆಚ್ಚು ಕಮೆಂಟ್ಗಳಿಗೆ ರಿಪ್ಲೈ ಕೂಡ ಕೊಟ್ಟಿದ್ದೀನಿ. ಅವರು ಸರಿಯಾದಂಥ ಮಾಹಿತಿ ತಿಳಿದುಕೊಂಡು ಅವರು ವಿಡಿಯೋ ನೋಡಿ ಸರಿಯಾದಂಥ ಮಾಹಿತಿ ತಿಳಿದುಕೊಂಡು ಅಪ್ಲಿಕೇಶನ್ ಹಾಕಿಕೊಂಡಿದ್ದಾರೆ. ಇನ್ನು ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಅವರಿಗೆ ಕೆಲವೊಂದು ಡೌಟ್ಸ್ಗಳಿವೆ. ಆ ಎಲ್ಲ ಡೌಟ್ಸ್ಗಳಿಗೆ ನಾನು ಈ ಒಂದು ಕ್ಲಾರಿಫಿಕೇಷನ್ ನೋಡಿ, ನಿಮ್ಮೆಲ್ಲ ಒಂದು ಕಮೆಂಟ್ಸ್ಗಳಿಗೆ ನಾನು ಒಂದು ಹಾಳೆಯಲ್ಲಿ ಬರೆದುಕೊಂಡಿದ್ದೀನಿ. ಎಲ್ಲವನ್ನು ನೋಡಿ ತಿಳಿಸಲಾಗೋದಿಲ್ಲ, ಆದ ಕಾರಣ ಒಂದು ಹಾಳೆಯಲ್ಲಿ ಬರೆದುಕೊಂಡಿದ್ದೀನಿ. ಆ ಎಲ್ಲ ಕಮೆಂಟ್ಸ್ಗಳಿಗೆ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತ ವಿವರಣೆ ಕೂಡ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಸಿ ಟಿ ಹಾಗೂ ನೀಟ್ ಅಪ್ಡೇಟ್ಗಳು ಮುಖ್ಯವಾಗಿ ಬರ್ತಾ ಇರುತ್ತೆ. ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರಾ. ಭಾಳಷ್ಟು ಪೇರೆಂಟ್ಸ್ ಏನು ಮಾಡ್ತೀರಾ, ಆಮೇಲೆ ಕರೆ ಮಾಡ್ತೀರಾ, ಸರ್ ನಾವು ವಿಡಿಯೋ ನಿಮ್ಮ ಮೊದಲು ನೋಡಿಲ್ಲ, ಆಮೇಲೆ ನೋಡ್ತಾ ಇದ್ದೀವಿ, ಆಮೇಲೆ ನೋಡಿದ್ದೀವಿ, ಒಂದು ತಿಂಗಳು ಬಿಟ್ಟು ನೋಡಿದ್ದೀವಿ, ಹದಿನೈದು ದಿವಸ ಬಿಟ್ಟು ನೋಡಿದ್ದೀವಿ. ನಾವು ಬಿಟ್ಟ ತಕ್ಷಣ ನೋಡ್ಬೇಕಾಗಿತ್ತು ಅಂದರೆ ನೀವು ಏನು ಮಾಡಬೇಕು, ಬೆಲ್ ಐಕಾನ್ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೋಬೇಕು. ನೀವು ಯಾವುದೇ ವಿಡಿಯೋ ಬಿಟ್ಟು ಬಿಟ್ಟರು ಕೂಡ ಕೆ ಸಿ ಟಿ ಬಗ್ಗೆ ಯಾವುದೇ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ರೀತಿ ವಿಡಿಯೋ ಬರ್ತಾ ಇರುತ್ತೆ. ಆದರೆ ಕೆ ಸಿ ಟಿ ಬಗ್ಗೆ ನಾನು ಬಿಟ್ಟಂಥ video K C E T NEET ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ನೋಡಿ, ಯಾಕೆಂದರೆ ಬಹಳಷ್ಟು ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ನಾನು ಕೊಡ್ತಾ ಇರ್ತೀನಿ. ಈಗ ಮುಖ್ಯವಾಗಿ ನೋಡಿ, ನಿಮ್ಮೆಲ್ಲ ಕಮೆಂಟ್ಸ್ಗಳಿಗೆ ಸಂಕ್ಷಿಪ್ತ ವಿವರಣೆ ಕೊಡ್ತಾ ಹೋಗೋಣ. ನಿಮ್ಮ ಕಮೆಂಟ್ಸ್ಗಳು ಕೂಡ ನಿಮ್ಮ ಸ್ಕ್ರೀನಲ್ಲಿ ಕಾಣ್ತಾ ಇರುತ್ತೆ. ನೋಡಿ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಯಾವ ರೀತಿ ಮಾಡಬೇಕು, ಪರ್ಫಾರ್ಮ್ ಸ್ಟಡಿ ಸರ್ಟಿಫಿಕೇಟ್ ಹಾಗೂ ರೂರಲ್ ಹಾಗೂ ಕನ್ನಡ ಮೀಡಿಯಂ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ. ಡಾಕ್ಯುಮೆಂಟ್ಸ್ ನೀವು ಕಂಪಲ್ಸರಿಯಾಗಿ ಒರಿಜಿನಲ್ ಆಗಿ ಅಪ್ಲೋಡ್ ಮಾಡಬೇಕು. ಎಲ್ಲ ಡಾಕ್ಯುಮೆಂಟ್ಸ್ಗಳು ಒರಿಜಿನಲ್ ಒರಿಜಿನಲ್ ನಿಮ್ಮ ಟೆಂತ್ ಮಾರ್ಕ್ಸ್ಗಳಾಗಿರಲಿ, ನಿಮ್ಮ ಕಾಸ್ಟ್ ಇನ್ಕಮ್ ಆಗಿರಲಿ, ಅಥವಾ ಮೈನಾರಿಟಿ ಸರ್ಟಿಫಿಕೇಟ್ ಆಗಿರಲಿ, ಅಥವಾ ನಿಮ್ಮ ಎಚ್ ಕೆ ಸರ್ಟಿಫಿಕೇಟ್ ಆಗಿರಲಿ, ಆಮೇಲೆ ಕನ್ನಡ ಮಾಧ್ಯಮ ಗ್ರಾಮೀಣ ಸ್ಟಡಿ ಸರ್ಟಿಫಿಕೇಟ್ ಆಗಿರಲಿ, ಎಲ್ಲವನ್ನು ಒರಿಜಿನಲ್ ಆಗಿ ಕ್ಲಿಯರಾಗಿ ಪಿ ಡಿ ಎಫ್ ಅಲ್ಲಿ ಅಪ್ಲೋಡ್ ಮಾಡಬೇಕು. One fifty D one fifty D P I ಅಥವಾ ಟೂ ಹಂಡ್ರೆಡ್ ಡಿ ಪಿ I ಅಂತ ಸ್ಕ್ಯಾನ್ ಮಾಡಿ, ಒಟ್ಟಿನಲ್ಲಿ ಕ್ಲಿಯರಾಗಿ ಕಾಣುವ ರೀತಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆ, ಆಮೇಲೆ ನೀಟ್ ಎಕ್ಸಾಮ್ ಕನ್ನಡದಲ್ಲಿ ಬರೆಯಬಹುದಾ? ನಿಮ್ಮ ಕಮೆಂಟ್ಸ್ ಕನ್ ಕಮೆಂಟ್ಸ್ ಮಾಡಿದ್ದೀರಾ. ನೀಟ್ ಎಕ್ಸಾಮ್ ಕನ್ನಡದಲ್ಲಿ ಬರೀಬೋದಾ? ನೀಟ್ ಎಕ್ಸಾಮ್ ಕೂಡ ಕನ್ನಡದಲ್ಲಿ ಬರೀಬೋದು, ಅವಕಾಶ ಕೊಟ್ಟಿದ್ದಾರೆ. ಹದಿಮೂರು ಭಾರತ ಭಾರತ ದೇಶದ ಹದಿಮೂರು ಭಾಷೆಯಲ್ಲಿ ಈ ಒಂದು ಎಕ್ಸಾಮಿನೇಷನ್ ಬರೀಬೋದು. ನೀಟ್ ಎಕ್ಸಾಮಿನೇಷನ್ ಕನ್ನಡದಲ್ಲಿ ಬರೆಯಲು ಕೂಡ ಅವಕಾಶ ಕೊಡ್ತಾರೆ. ಕನ್ನಡದಲ್ಲಿ ಪ್ಲಸ್ ಇಂಗ್ಲೀಷ್ ಎರಡೂ ಕೂಡ ಇರುತ್ತೆ. ಅದು ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ನೋಟಿಫಿಕೇಶನ್ ಬಂದ ತಕ್ಷಣ, ನೀಟ್ ನೋಟಿಫಿಕೇಶನ್ ಬಂದ ತಕ್ಷಣ ಅದ್ರ ಬಗ್ಗೆ ಮುಖ್ಯವಾಗಿ ತಿಳಿಸ್ತೀನಿ.
Next one comment, sir, I have studied one to twelfth English medium C B S E in Karnataka. Can I upload certificate compulsory? Compulsory, you need to upload compulsory certificates in study certificate also and original certificate also. All your tenth standard, caste income or anything. ಎಲ್ಲ ಸರ್ಟಿಫಿಕೇಟ್ಗಳು ಕೂಡ ನೀವು ಒರಿಜಿನಲ್ ಆಗಿ ಅಪ್ಲೋಡ್ ಮಾಡಲೇಬೇಕು. ಸ್ಟಡಿ ಸರ್ಟಿಫಿಕೇಟ್ಗಳು ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ನೀವು ಕೂಡ ಕಂಪಲ್ಸರಿ ತೆಗೆದುಕೊಳ್ಳೇಬೇಕು. ಕರ್ನಾಟಕದಲ್ಲಿ ಒಂದರಿಂದ ಹತ್ತರ ಒಂದು ಅಂತ ಏಳು ವರ್ಷ ಕನಿಷ್ಠ ಕೇಳಿದ್ದಾರೆ. ನೀವು ಹತ್ತು ವರ್ಷದವರೆಗೆ ಕರ್ನಾಟಕದಲ್ಲಿ ಕಲ್ತಿದ್ದೀರಾ ಅನ್ನೋ ಬಗ್ಗೆ ಸ್ಟಡಿ ಸರ್ಟಿಫಿಕೇಟ್ ಕೇಳಿದ್ದಾರೆ. ಕಂಪಲ್ಸರಿಯಾಗಿ ಸ್ಟಡಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಲೇಬೇಕು. ಓಕೆ, ಇನ್ನೊಂದೇನೆಂದರೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ, application S A T S number ಮುಖಾಂತರ ಕೆಲವೊಂದು ಡೀಟೇಲ್ ಆಟೋಮೆಟಿಕ್ಕಾಗಿ ತೆಗೆದುಕೊಂಡಿದೆ, ವೆರಿಫೈಡ್ ಆಗಿರುತ್ತೆ. ಅದು ಗ್ರೀನಲ್ಲಿ ತೋರಿಸ್ತಾ ಇರುತ್ತೆ, ನೀವೆಲ್ಲ ನೋಡಿರ್ತೀರ. ಗ್ರೀನಲ್ಲಿ ತೋರಿಸ್ತಾ ಇರೋದು ವೆರಿಫೈಡ್ ಆಗಿರುತ್ತೆ. ಅದನ್ನು ಬಿಟ್ಟು ಬೇರೆ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಆದರೆ ಇಲ್ಲಿ ಸ್ವಲ್ಪ ವಿದ್ಯಾರ್ಥಿ ಗಮನವಿಟ್ಟು ಕೇಳಿ, ಒಂದರಿಂದ ಹತ್ತರವರೆಗೆ ಕಂಪಲ್ಸರಿಯಾಗಿ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳಿ, ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳಿ. ಒಂದು ವೇಳೆ ಆ ವೆರಿಫೈಡ್ ಆದಂಥ ಸರ್ಟಿಫ್ ಇಲ್ಲಿ ಏನು ಮಾಡುತ್ತೆ, ಫಾರ್ ಎಕ್ಸಾಂಪಲ್ ಆರು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಆಟೋಮೆಟಿಕ್ಕಾಗಿ ಫೆಚ್ ಆಗಿರುತ್ತೆ, ಆಟೋಮೆಟಿಕ್ಕಾಗಿ ವೆರಿಫೈಡ್ ಆಗಿರುತ್ತೆ. ನಿಮಗೆ ಅಲ್ಲಿ ಅಪ್ಲೋಡ್ ಮಾಡಿ ಅಂತ ತೋರಿಸೋದು ಒಂದರಿಂದ ಐದನೇ ತರಗತಿ ಮಾತ್ರ. ಒಂದರಿಂದ ಐದನೇ ತರಗತಿ ಅಪ್ಲೋಡ್ ಮಾಡಿದ್ರೆ ಒಂದು ಒಂದರಿಂದ ಐದನೇ ತರಗತಿ ಮಾತ್ರ ಅಪ್ಲೋಡ್ ಮಾಡಿ. ಆದರೆ ನಿಮ್ಮಲ್ಲಿ ಎಲ್ಲ ರೀತಿಯ ಸ್ಟಡಿ ಸ್ಟಡಿ ಸರ್ಟಿಫಿಕೇಟ್ಗಳು ನಿಮ್ಮಲ್ಲಿ ಇರಬೇಕು ಒಂದರಿಂದ ಹತ್ತರವರೆಗೆ. ಆಮೇಲೆ ನಿಮ್ಮ ಸಿ ಇ ಟಿ ಒಂದು ಅಲಾಟ್ಮೆಂಟ್ ಆದ ತಕ್ಷಣ ನೀವು ಅಡ್ಮಿಷನ್ ಮಾಡ್ತಿರಲ್ಲ, ಆ ಟೈಮಲ್ಲಿ ಎಲ್ಲ ಸ್ಟಡಿ ಸರ್ಟಿಫಿಕೇಟ್ಗಳು ಕಂಪಲ್ಸರಿಯಾಗಿ ಕೊಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಕಾಸ್ಟ್ ಇನ್ಕಮ್ ಕಾಲಮ್ನಲ್ಲಿ ನೇಮ್ ಮಿಸ್ ಮ್ಯಾಚ್ ಅಂತ ಬರ್ತಾ ಇದೆ, ಹಾಗೂ ನನ್ನ S S L C marks card ಹಾಗೂ ಆಧಾರ್ ಕಾರ್ಡ್ನಲ್ಲಿ ಹಾಗೂ ಕಾಸ್ಟ್ ಇನ್ಕಮ್ನಲ್ಲಿ ಸೇಮ್ ಇದೆ, ಆದ ಇದನ್ನು ಏಕೆ ಈಗ ಬರ್ತಾ ಇದೆ? ಏನಂದರೆ S S L C marks ಕಾರ್ಡಲ್ಲೂ ಕೂಡ ಸೇಮ್ ಇದೆ, ಆಧಾರ್ ಕಾರ್ಡ್ನಲ್ಲಿಯೂ ಸೇಮ್ ಇದೆ, ಆದರೂ ಕೂಡ ಆಮೇಲೆ ಕಾಸ್ಟ್ ಇನ್ಕಮಲ್ಲೂ ಕೂಡ ಸೇಮ್ ಇದೆ, ಆದರೂ ಕೂಡ ನಮ್ಮ ಹೆಸರು ನೇಮ್ ಮಿಸ್ ಮ್ಯಾಚ್ ಎರರ್ ಬರ್ತಾ ಇದೆ ಏಕೆ ಅಂದರೆ ಕಾಸ್ಟ್ ಇನ್ಕಮಲ್ಲಿ name mismatch or certificate or rejected ಅಂತ ಈ ರೀತಿ ಬಂದಿರುತ್ತೆ. ಯಾಕೆ ಆ ರೀತಿ ಬರುತ್ತೆ ಅಂದರೆ, ನೀವು ಫಸ್ಟ್ ಸ್ಟೆಪ್ಪಲ್ಲಿ ರಿಲಿಜನ್ ಫಾರ್ ಎಕ್ಸಾಂಪಲ್ ಹಿಂದೂ ಅಂತ ಸೆಲೆಕ್ಟ್ ಮಾಡಿ ಒಳಗಡೆ ಅಪ್ಲಿಕೇಶನಲ್ಲಿ ಕಾಸ್ಟ್ ಇನ್ಕಮಲ್ಲಿ ಅಲ್ಲಿ ಮುಸ್ಲಿಂ ಆಗಿರಲಿ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ ಈ ರೀತಿ ಯಾವುದಾದ್ರು ಒಂದು ಕಾಸ್ಟ್ ಇನ್ಕಮ್ ನಂಬರ್ ಎಂಟರ್ ಮಾಡಿದ್ರೆ ಅಲ್ಲಿ ಆಟೋಮೆಟಿಕ್ಕಾಗಿ ರಿಜೆಕ್ಟ್ ಬರುತ್ತೆ. ಇಲ್ಲಿ ಫಸ್ಟಿಗೆ ನೀವು ನೀವು ಮುಸ್ಲಿಂ ಅಂತ ಕ್ಲಿಕ್ ಮಾಡಿ ಅಲ್ಲಿ ಹಿಂದೂ, ಗಾಣಿಗ, ಹಿಂದೂ ಯಾವುದಾದ್ರೂ ಒಂದು ಕಾಸ್ಟನ್ನು ಸರ್ಟಿಫಿಕೇಟಲ್ಲಿ ಅಪ್ಲೋಡ್ ಮಾಡಿದ್ರೆ, ಒಂದು studies R D number enter ಮಾಡಿದ್ರೆ ಅಲ್ಲಿ ಮಿಸ್ಟೇಕ್ ಬರೋದೆ. ಆದ ಕಾರಣಕ್ಕಾಗಿ ನೀವು ಏನೆಲ್ಲ ರಿಲಿಜನ್ ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಫಸ್ಟ್ ಸ್ಟೆಪ್ಪಲ್ಲಿ ಅದನ್ನು ಕೂಡ ತೆಗೆದುಕೊಂಡು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೀವು ನೆಕ್ಸ್ಟ್ ಥರ್ಡ್ ಸ್ಟೆಪ್ಪಲ್ಲಿ ಕಾಸ್ಟ್ ಇನ್ಕಮ್ ಸರಿಯಾದ ನಂಬರ್ ಎಂಟರ್ ಮಾಡಿ ಸರಿಯಾದಂಥ ಅಕ್ಸೆಪ್ಟ್ ಕೂಡ ಆಗುತ್ತೆ. ನೆಕ್ಸ್ಟ್ ನೋಡಿ ಕಮೆಂಟ್ಸ್, ನಿಮ್ಮ ಕಮೆಂಟ್ಸ್ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಯಾವೆಲ್ಲ ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡಿದರೆ ಅವರು ಕೂಡ ತಿಳಿದುಕೊಳ್ಳಿ, ಯಾರಿಗೆ ಈ ರೀತಿ ಡೌಟ್ ಇದೆ ಅವರು ಕೂಡ ತಿಳಿದುಕೊಳ್ಳಿ. First to third standard perform study certificate taken in two thousand twenty four, not twenty four.
First to third standard proforma for study certificate taken in two thousand fourteen, fourth to ninth taken two thousand twenty one with repeat respective B B O signature, state syllabus in Karnataka. Are this two certificate valid for uploading and verification? Tenth standard taken in this year. ಈ ರೀತಿ ಮಾಡಬೇಡಿ. ನೀವು ನಾಲ್ಕು ಐದು ವರ್ಷದ ಹಿಂದಿನ ಸ್ಟಡಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಬೇಡಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋದ ವರ್ಷ ತೆಗೆದುಕೊಂಡಿದ್ದರೆ ಪರವಾಗಿಲ್ಲ, ಇಲ್ಲದಿದ್ದರೆ ಇನ್ನೊಂದು ಸಲ ನೀವು ಹೊಸದಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು, ಈಗ ಟೆಂತ್ ಸ್ಟ್ಯಾಂಡರ್ಡ್ ಆಲ್ರೆಡಿ ತೆಗೆದುಕೊಂಡಿದ್ದೀರಾ, ಒಂದರಿಂದ ಎಂಟರವರೆಗೆ ಅಥವಾ ಒಂದರಿಂದ ಒಂಬತ್ತರವರೆಗೆ ಕೂಡ ಇನ್ನೊಂದು ಸಲ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ನೀವು ಆಗಿ ತೆಗೆದುಕೊಂಡು ಅಪ್ಲೋಡ್ ಮಾಡಿ. ಓಕೆ, ಆಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ only one to four standard S T S number ಕೇಳ್ತಾ ಇದೆ. ಇದು ತಪ್ಪು. ನಿಮ್ಮ S A T S number ಕೇಳ್ತಾ ಇರೋದು ಪ್ರೈಮರಿದಲ್ಲ, ಹೈಸ್ಕೂಲ್ದು ಅಲ್ಲ, ಆಮೇಲೆ ನಿಮ್ಮ ಪಿ ಯು ಸಿದು. ನಿಮ್ಮ P U C first year marks ಕಾರ್ಡಲ್ಲಿ ಅಥವಾ ನಿಮ್ಮ P U C second year marks ಕಾರ್ಡಲ್ಲಿ ಈ ಒಂದು S A T S number ಇರುತ್ತೆ. ರಿಪೀಟರ್ಸ್ ಇದ್ದರೆ ಅವರಿಗೆ ಸೆಕೆಂಡ್ ಮಾರ್ಕ್ಸ್ ಕಾರ್ಡ್ ಇರುತ್ತೆ, ಫ್ರೆಷರ್ ಇದ್ದರೆ ಅವರಿಗೆ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ. ಅದು ಕೂಡ ತಿಳಿದುಕೊಳ್ಳಿ. ನೆಕ್ಸ್ಟ್ ಸರ್, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡದೆ ಅಪ್ಲಿಕೇಶನ್ ಪ್ರಿಂಟ್ ಕೊಟ್ಟಿದ್ದಾರೆ, ಇದು ಯಾವುದೇ ರೀತಿಯ ತೊಂದರೆ ಆಗೋದಿಲ್ವಾ? ಒಬ್ಬ ಒಬ್ಬ ವಿದ್ಯಾರ್ಥಿನೇ ಕೇಳಿದ್ದಾರೆ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದಾರೆ, ಅಪ್ಲೋಡ್ ಮಾಡದೆ ಓನ್ಲಿ ಫೋಟೋ ಸಿಗ್ನೇಚರ್ ಥಂಬ್ ಅಷ್ಟೇ ತೆಗೆದುಕೊಂಡಿದ್ದಾರೆ, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿಲ್ಲ, ನಮಗೆಲ್ಲ ಫೈನಲ್ ಕಾಪಿ ತೆಗೆದುಕೊಂಡಿದ್ದಾರೆ. ಇದು ತಪ್ಪು. ಕಂಪಲ್ಸರಿಯಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಮಾಡಲೇಬೇಕು. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಕಂಪಲ್ಸರಿಯಾಗಿ ಅಪ್ಲೋಡ್ ಕೇಳಿದ್ದಾರೆ. ಇಲ್ಲದಿದ್ದರೆ ರಿಸರ್ವೇಷನ್ ಕ್ಯಾನ್ಸಲ್ ಆಗುತ್ತೆ. ಆದ ಕಾರಣ ಸರಿಯಾದಂಥ ಪಿ ಡಿ ಎಫ್ಗಳು, ಒರಿಜಿನಲ್ ಪಿ ಡಿ ಎಫ್ಗಳು ಸರಿಯಾಗಿ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಎಲ್ಲ ವೆರಿಫಿಕೇಷನ್ ಮಾಡ್ತಾರೆ. ಆ ಒಂದು ವೆರಿಫಿಕೇಷನ್ ಮಾಡಿರುವಂಥ ವೆರಿಫಿಕೇಷನ್ ಸ್ಲಿಪ್ ಕೂಡ ನಿಮಗೆ ಡೌನ್ಲೋಡ್ ಮಾಡ್ಕೊಂಡು ಅವಕಾಶ ಕೊಡ್ತಾರೆ. ಆದ ಕಾರಣಕ್ಕಾಗಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ನೀವು ವೆರಿಫಿಕೇಷನ್ ಅಂದರೆ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಲೇಬೇಕು. ಒಂದು ವೇಳೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ ಈ ರೀತಿ ಸಬ್ಮಿಟ್ ಆಗಿದ್ದೇ ಆಗಿದೆ ಅಂತ ತಿಳಿಸಿದ್ದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಮುಂದೆ ನೋಡೋಣ, ಕರೆಕ್ಷನ್ ಏನಾದರೂ ಬಿಟ್ಟರೆ ಆ ಟೈಮಲ್ಲಿ ಸರಿಯಾದಂಥ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. Okay, next sir, fees payment amount debited but K E A not showing paid detail. ಈ ರೀತಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಸರ್ವರ್ ಎರರ್ ಕಾರಣ ತೊಂದರೆ ಆಗ್ತಾ ಇದೆ. ಅಮೌಂಟ್ ಪೇಮೆಂಟ್ ಮಾಡಿರ್ತಾರೆ, ಆದರೆ ಒಂದು ವೇಳೆ ಡೈರೆಕ್ಟಾಗಿ ಅಮೌಂಟಲ್ಲಿ ಪೇಮೆಂಟ್ ಆಗಿರುವ ಸಕ್ಸಸ್ಫುಲ್ ಟ್ರಾನ್ಸಾಕ್ಷನ್ ಅಂತ ತೋರಿಸೋದಿಲ್ಲ. ಕೆಲವು ಗಂಟೆಗಳು ವೇಟ್ ಮಾಡಿ ಆಮೇಲೆ ಆಟೋಮೆಟಿಕ್ಕಾಗಿ ಶೋ ಆಗುತ್ತೆ. ಆಮೇಲೆ how to connect your team sir, how to come connect your team sir at paid contact. ಭಾಳಷ್ಟು ವಿದ್ಯಾರ್ಥಿಗಳು ನಮ್ಮ ಟೀಮಿಗೆ ಕಮೆಂಟ್ ಕನೆಕ್ಟ್ ಆಗೋದು ಯಾವ ರೀತಿ ಅಂತ ಕೇಳ್ತಾರೆ. ನಾನು ಯಾವುದೇ ರೀತಿಯ ಟೀಮ್ ಇಲ್ಲ, ಸಪ್ರೇಟಾಗಿ ನಾನೇ ಸೆಲ್ಫಾಗಿ ಮಾಡ್ತಾ ಇರೋದು. ಇಲ್ಲಿ ಮುಖ್ಯವಾಗಿ ಯಾರೆಲ್ಲ ನಮ್ಮ ಒಂದು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆ, ಈ ಒಂದು ವಾಟ್ಸಪ್ ಗ್ರೂಪ್ ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅಂದರೆ ಆ ನಂಬರ್ಗೆ ನೀವು ಫೋನ್ಪೇ ಮಾಡಿ ಜಾಯ್ನ್ ಆಗೋದಿರುತ್ತೆ. ಎಷ್ಟು ಅಮೌಂಟ್ ಇದೆ, ಯಾವ ರೀತಿ ಜಾಯ್ನ್ ಆಗಬೇಕು, ಏನೆಲ್ಲ ಎಲ್ಲವನ್ನು ತಿಳಿಸಿದ್ದೀನಿ. ಯಾರೆಲ್ಲ ಒಂದು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗ್ತೀರಾ ಅವರಿಗೆ ಕೆಲವೊಂದು ವೇಳೆಯಲ್ಲಿ ಇಂಪಾರ್ಟೆಂಟ್ ಕ್ಲಾಸಸ್ ಕೂಡ, ಆನ್ಲೈನ್ ಕ್ಲಾಸಸ್, ಒಂದು ಟೀಚ್ಮೆಂಟ್ ಆ್ಯಪಲ್ಲಿ ಆನ್ಲೈನ್ ಕ್ಲಾಸಸ್ ಕೂಡ ತೆಗೆದುಕೊಳ್ಳೋನಿದ್ದೇನೆ. ಯಾಕಂದರೆ ಕೆಲವೊಂದು ಡೌಟ್ ಕ್ಲಾರಿಫಿಕೇಷನ್ ವಿಡಿಯೋ ಮುಖಾಂತರ ಆಗಲ್ಲ, ಅವರು ಸಪ್ರೇಟಾಗಿ ಪರ್ಸನಲ್ ಡೌಟ್ ಇರುತ್ತೆ, ಅದು ಕೂಡ ಕ್ಲಾರಿಫಿಕೇಷನ್ ಆನ್ಲೈನಲ್ಲಿ ಆಗುತ್ತೆ, ನೀವು ಡೈರೆಕ್ಟಾಗಿ ಮಾತನಾಡ್ಬೋದು.
ಓಕೆ, ಆದರೆ ಪ್ರತಿಯೊಬ್ಬರಿಗೂ ಕಾಲ್ ರಿಸೀವ್ ಮಾಡಲು, ಪ್ರತಿಯೊಬ್ಬರಿಗೂ ಕಾಲ್ ರಿಸೀವ್ ಮಾಡಿ ಆನ್ಸರ್ ತಿಳಿಸಲು ಸಾಧ್ಯವಿಲ್ಲ. ಕೆಲವೊಂದು ಟೈಮಲ್ಲಿ ಟೀಚಿಂಗಲ್ಲಿ ಇರ್ತೀವಿ, ಕೆಲವೊಂದು ಟೈಮಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ಏನಾದರೂ ಒಂದು ಇಂಪಾರ್ಟೆಂಟ್ ವರ್ಕ್ ಮಾಡ್ತಾ ಇರ್ತೀವಿ, ಅಥವಾ ವೀಡಿಯೋ ಮಾಡ್ತಾ ಇರ್ತೀವಿ, ಅಥವಾ ಎಡಿಟಿಂಗ್ ಏನಾದರೂ ನಡೀತಾ ಇರುತ್ತೆ. ಆದ ಕಾರಣಕ್ಕಾಗಿ ಕಾಲ್ ರಿಸೀವ್ ಮಾಡಲು ಆಗೋದಿಲ್ಲ. ಅದೇ ಕಾರಣಕ್ಕಾಗಿ ವಾಟ್ಸಪ್ ಗ್ರೂಪ್ ಪ್ರಾರಂಭಿಸಿದ್ದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಯಾವ ರೀತಿ ಜಾಯ್ನ್ ಆಗಬೇಕು ತರಗಡೆ ಡಿಸ್ಕ್ರಿಪ್ಷನ್ ಪೂರ್ತಿ ಮಾಹಿತಿ ಕೊಟ್ಟಿದ್ದೀನಿ. ಆಲ್ರೆಡಿ ಐವತ್ತಾರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಆಲ್ರೆಡಿ ಜಾಯ್ನ್ ಇದ್ದೀರಾ. ಯಾರು ಇನ್ನೂವರೆಗೂ ಜಾಯ್ನ್ ಆಗಬೇಕಾಗಿದೆ, ಇನ್ನೂ ನಮಗೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆ ಅವರು ಜಾಯ್ನ್ ಕೂಡ ಆಗ್ಬೋದು. Next, sir, I have studied one to tenth standard, one to eighth in C B S E and ninth tenth in state. What should I do for claim? ನೀವು ಫಸ್ಟಿಗೆ ಸೆಲೆಕ್ಟ್ ಮಾಡುವಾಗ ಒಂದರಿಂದ ಹನ್ನೆರಡನೇ ತರಗತಿವರೆಗೆ ನಾವು ಕರ್ನಾಟಕದಲ್ಲಿ ಕಲ್ತಿದ್ದೀವಿ ಅಂತ ಆಟೋಮೆಟಿಕ್ ಕರ್ನಾ ಕರ್ನಾಟಕದಲ್ಲಿ ಕಲ್ತಿದ್ದೀವಿ ಅಂತೇಳಿ ಎಸ್ ಮಾಡ್ಕೊಂಡಿರ್ತಾರೆ. ಅವಾಗ ಆಟೋಮೆಟಿಕ್ಕಾಗಿ ಅದೇನು ಮಾಡಿರುತ್ತೆ, ಕ್ಲೇಮ್ ಆಟೋಮೆಟಿಕ್ಕಾಗಿ ಸೆಟ್ ಆಗಿರುತ್ತೆ. ಯಾವುದೇ ರೀತಿಯ ಕ್ಲೇಮ್ ರಿಜಿಸ್ಟ್ರೇಷನ್ ಮಾಡೋದಾಗಿರಲಿ, claim A B C D ಈ ರೀತಿ ಹಾಕೋದಾಗಿರಲಿ, ಯಾವುದೇ ರೀತಿ ಅವಶ್ಯಕತೆ ಇರೋದಿಲ್ಲ, ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿರುತ್ತೆ. Next, sir, where where to get rural certificate? ನಿಮ್ಮ ಸಮೀಪದ ಫಾರ್ಮ್ ಅಂಗಡಿಗಳಲ್ಲಿ ಯಾವೆಲ್ಲ ಫಾರ್ಮ್ ಅಲ್ಲಿ ಫಾರ್ಮ್ ಸಿಗ್ತಾ ಇರುತ್ತೆ ಅಂಗಡಿಗಳಲ್ಲಿ ರೂರಲ್ ಸರ್ಟಿಫಿಕೇಟ್ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ, ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳಿ, ಕನ್ನಡ ಮಾಧ್ಯಮ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳಿ. ಈ ರೀತಿ ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಂಡು ನಿಮ್ಮ ಮುಖ್ಯೋಪಾಧ್ಯಾಯರಂತ ಸಿಗ್ನೇಚರ್ ಮಾಡಿಸಿ, ಆಮೇಲೆ ಬಿ ಒ ಸಿಗ್ನೇಚರ್ ಅಥವಾ ಡಿ ಡಿ ಪಿ ಸಿಗ್ನೇಚರ್ ಇದ್ದರೆ ಡಿ ಡಿ ಪಿ ಸಿಗ್ನೇಚರ್ ಮಾಡಿಸಿ ಅಪ್ಲೋಡ್ ಮಾಡಿ. ಒಂದು ವೇಳೆ D D P O B O signature ನಿಮ್ಗೆ ದೂರ ಇದ್ದರೆ ಅಥವಾ ನಿಮಗೆ ಮಾಡಲು ಆಗ್ತಾ ಇಲ್ಲ ಅಂದರೆ ಅಪ್ಲೋಡ್ ಕೂಡ ಮಾಡ್ಬೋದು. ಯಾಕಂದರೆ ಆ್ಯಸ್ ಪಾರ್ಟ್ ಒಂದು ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ನೋಟಿಫಿಕೇಶನ್ ಪ್ರಕಾರ ಬಿ ಒ ಹಾಗೂ D D P O signature ಇಲ್ಲದೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಆಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, sir, how many years study certificate in required for K C E T application, please let me know. ಒಂದರಿಂದ ಹತ್ತನೇ ತರಗತಿಯವರೆಗೆ ಕಂಪಲ್ಸರಿ ಆಗಬೇಕು. ಫಸ್ಟ್ ಇಯರ್ ಹಾಗೂ ಸೆಕೆಂಡ್ ಇಯರ್ ತೆಗೆದುಕೊಂಡು ಇಟ್ಟುಕೊಳ್ಳಿ, ಮುಂದೆ ಅಡ್ಮಿಷನ್ ಟೈಮಲ್ಲಿ ಕೇಳ್ಬೋದು. ಆದರೆ ಡಾಕ್ಯುಮೆಂಟ್ ಅಪ್ಲೋಡ್ ಕ್ಯಾನ್ಸಲ್ ಮಾಡಿದೆ. ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ಫಸ್ಟ್ ಇಯರ್ ಹಾಗೂ ಸೆಕೆಂಡ್ ಇಯರ್ ಮಾರ್ಕ್ಸ್ ಕಾರ್ಡ್ ಅವಶ್ಯಕತೆ ಇಲ್ಲ. ಓಕೆ, ಆಮೇಲೆ ಸರ್ ಪೇಮೆಂಟ್ ಎಲ್ಲರಿಗೂ ಸೇಮ್ ಇರುತ್ತಾ? ಹೌದು, ಎಲ್ಲ ಎಸ್ ಸಿ ಆಗಿರಲಿ, ಎಸ್ ಟಿ ಆಗಿರಲಿ, ಗರ್ಲ್ಸ್ ಆಗಿರಲಿ, ಬಾಯ್ಸ್ ಆಗಿರಲಿ, two A two B third A third B ಆಗಿರಲಿ, ಯಾವುದೇ ಕ್ಯಾಟಗರಿಗೆ ಸೇರಿದವರಾಗಿರಲಿ, ಪ್ರತಿಯೊಬ್ಬರಿಗೂ ಆರುನೂರು ರೂಪಾಯಿ ಪೇಮೆಂಟ್ ಇದೆ. ನೆಕ್ಸ್ಟ್ ಹದಿನಾಲ್ಕು, ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, sir, while uploading it ask for rural tenth certificate and tenth year study certificate and also study and rural certificate. It is necessary to again upload rural certificate with study certificate. ಬಹಳಷ್ಟು ವಿದ್ಯಾರ್ಥಿಗಳು ಇದೊಂದು ತಪ್ಪು ಮಾಡ್ತಾ ಇದ್ದಾರೆ. ಏನು ಕೇಳ್ತಾ ಇದ್ದಾರೆ ಅಂದರೆ, ಅಪ್ಲಿಕೇಶನ್ ಅಪ್ಲೋಡ್ ಟೈಮಲ್ಲಿ ರೂರಲ್ ಮೀಡಿಯಮ್ ಇದ್ದರೆ ಅಥವಾ ಗ್ರಾಮೀಣ ಅಥವಾ ರೂರಲ್ ಅಂದರೆ ಗ್ರಾಮೀಣ ಗ್ರಾಮೀಣ ವಿಭಾಗ ಅಥವಾ ಕನ್ನಡ ಮಾಧ್ಯಮ ಏನಾದರೂ ಕಲ್ತಿದ್ರೆ ಸಪ್ರೇಟಾಗಿ ಒಂದರಿಂದ ಹತ್ತರವರೆಗೆ ಒಂದು ಪಿ ಡಿ ಎಫ್ ಕಂಬೈನ್ಡ್ ಮಾಡಿ ಒಂದರಿಂದ ಐದು, ಐದರಿಂದ ಆರು, ಆರರಿಂದ ಏಳು ಈ ರೀತಿ ಏನಾದರೂ ನಿಮ್ಮ ಕಲ್ತಿರುವಂಥ ಎಲ್ಲ ಸರ್ಟಿಫಿಕೇಟು ಕಂಬೈನ್ ಮಾಡಿ ಒಂದು ಅಪ್ಲೋಡ್ ಮಾಡಬೇಕು. ಆಮೇಲೆ ಗ್ರಾಮೀಣ ಮಾಧ್ಯಮ ಕೂಡ ಒಂದರಿಂದ ಹತ್ತರವರೆಗೆ ಸಂಪೂರ್ಣವಾಗಿ ಕಂಬೈನ್ ಮಾಡಿ ಅಪ್ಲೋಡ್ ಮಾಡಬೇಕು.
ಆಮೇಲೆ ಕೊನೆಯದಾಗಿ ಮತ್ತೆ ಕೇಳ್ತಾ ಇದೆ study certificate rural and Kannada medium ಯಾರಿಗೆ ಅನ್ವಯಿಸುತ್ತೆ ಅವರಿಗೆ. ಓಕೆ, ಇಲ್ಲದಿದ್ದರೆ ನೀವು ಸ್ಟಡಿ ಸರ್ಟಿಫಿಕೇಟ್ ಡೈರೆಕ್ಟ್ ಅಪ್ಲೋಡ್ ಮಾಡ್ಬೋದು. ಸ್ಟಡಿ ಸರ್ಟಿಫಿಕೇಟ್ ನೀವು ಈ ರೀತಿ ಕಂಬೈನ್ ಮಾಡಿ ಅಪ್ಲೋಡ್ ಮಾಡಬೇಕು. ಆಮೇಲೆ ನಿಮ್ಮ ಒಂದರಿಂದ ಐದನೇ ತರಗತಿವರೆಗೆ ಸ್ಟಡಿ ಸರ್ಟಿಫಿಕೇಟ್, ಆಮೇಲೆ ಮತ್ತೆ ರೂರಲ್ ಸರ್ಟಿಫಿಕೇಟ್, ಆಮೇಲೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್, ಈ ರೀತಿ ಮೂರು ಕಂಬೈನ್ ಮಾಡಿ ಕೂಡ ಅಪ್ಲೋಡ್ ಮಾಡಬೇಕು. ಅಗೇನ್ ಅಪ್ಲೋಡ್ ಮಾಡೋದು ಕಂಪಲ್ಸರಿ ಕೇಳಿದ್ದಾರೆ. It is mandatory to upload, necessary ಇದೆ. ಓಕೆ, ಮತ್ತು ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಸರ್, ರೂರಲ್ ಸ್ಟಡಿ ಸರ್ಟಿಫಿಕೇಟಲ್ಲಿ ಬಿ ಒ ಸಿಗ್ನೇಚರ್ ಇಲ್ಲದೆ ಅಪ್ಲಿಕೇಶನ್ ಹಾಕಿದ್ದೇನೆ, ಅಪ್ಲೋಡ್ ಮಾಡಿದ್ದೇನೆ, ಮತ್ತು ಮುಂದೆ ಏನಾದರೂ ಮುಂದೆ ಏನು ಮಾಡೋದು, ಏನು ಪ್ರಾಬ್ಲಮ್ ಹೇಳಿ. ಅಂದರೆ ಬಿ ಒ ಸಿಗ್ನೇಚರ್ ಇಲ್ಲದೆ, D D P O signature ಇಲ್ಲದೆ ಅಪ್ಲೋಡ್ ಮಾಡಿದ್ದೀನಿ, ಮತ್ತೆ ಮುಂದೆ ಏನು ಮಾಡೋದು ಅಂದ್ರೆ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ಬಿ ಒ ಸಿಗ್ನೇಚರ್ ಇಲ್ಲದೆ, D D P O signature ಇಲ್ಲದ ಸ್ಟಡಿ ಸರ್ಟಿಫಿಕೇಟ್ಗಳು ಕೂಡ ಅವರಿಗೆ ವೆರಿಫಿಕೇಷನ್ ಮಾಡ್ಕೋತಾ ಇದ್ದಾರೆ. ಯಾಕೆಂದರೆ ಅವರಿಗೆ ಬಿ ಒ ಮುಖಾಂತರ ಡೈರೆಕ್ಟಾಗಿ ವೆರಿಫಿಕೇಷನ್ ಮಾಡೋದ್ರಂತ ಆಲ್ರೆಡಿ ಅವರು ಆ ರೀತಿಯ ಸ್ಟಡಿ ಸರ್ಟಿಫಿಕೇಟ್ ಕೂಡ ವ್ಯಾಲಿಡ್ ಮಾಡ್ತಾ ಇದ್ದಾರೆ. ನೀವು ಆಮೇಲೆ ಆ ಒಂದು ಬಿ ಒ ಅಥವಾ D D P O signature ತೆಗೆದುಕೊಳ್ಳಿ, ಮುಂದೆ ಅಡ್ಮಿಷನ್ ಟೈಮಲ್ಲಿ ಕೊಡ್ಬೋದು. ವೆರಿಫಿಕೇಷನ್ ಆಗುತ್ತೆ, ಆದರೆ ಅಡ್ಮಿಷನ್ ಟೈಮಲ್ಲಿ ಕೊಡ್ಬೋದು. ಭಾಳಷ್ಟು ವಿದ್ಯಾರ್ಥಿಗಳು ಇನ್ನೊಂದು ಕೇಳ್ತಾ ಇದ್ದಾರೆ, ಪಿ ಯು ಸಿ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಆದ ನಂತರ ಮತ್ತೆ ಸಿ ಇ ಟಿ ಎಕ್ಸಾಮಿನೇಷನ್ ಕರೀತಾರೆ, ಸಿ ಇ ಟಿ ಅಪ್ಲಿಕೇಶನ್ ಹಾಕ್ಬೋದಾ? ಎರಡು ಸಾವಿರದ ಇಪ್ಪತ್ನಾಲ್ಕರ ಸಿ ಇ ಟಿ ಈ ಒಂದು ಪಿ ಯು ಸಿ ಎಕ್ಸಾಮ್ ಆದ ನಂತರ ಮತ್ತೆ ಯಾವುದೇ ರೀತಿಯ ಒಂದು ಎಕ್ಸಾಮಿನೇಷನ್ ಕರೆಯೋದಿಲ್ಲ. For example P U C ಎರಡು ಸಾವಿರದ ಇಪ್ಪತ್ನಾಲ್ಕರ ಎಕ್ಸಾಮ್ ಆದ ನಂತರ ಮತ್ತೆ ಸಿ ಇ ಟಿ ಅಪ್ಲಿಕೇಶನ್ ಕರೆಯೋದಿಲ್ಲ. ಆ ಟೈಮಲ್ಲಿ ಕರೆಕ್ಷನ್ ಅಥವಾ ಏನಾದರೂ ನಡೆದಿರುತ್ತೆ. ಈ ಒಂದು ವೇಳೆಯಲ್ಲಿ ಫೆಬ್ರವರಿ ಹತ್ತರ ಒಳಗಡೆ ನೀವು ಸಿ ಇ ಟಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು. ಕರೆಕ್ಷನ್ ಡೇಟ್ ಬಿಡ್ಬೋದಾ? ಕರೆಕ್ಷನ್ ಡೇಟ್ ಬಿಡ್ಬೋದು. ಭಾಳಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಡ್ಕೊಂಡಿದ್ದೀರಾ. ಕರ ಭಾಳಷ್ಟು ಹಂಡ್ರೆಡ್ ಪರ್ಸೆಂಟೇಜ್ ಒಂದು ನಾಲ್ಕು ನಾಲ್ಕು ಅಥವಾ ಐದು ದಿವಸದ ಕರೆಕ್ಷನ್ ಡೇಟ್ ಬಿಡ್ಬೋದು. ಅದ್ರ ಬಗ್ಗೆ ನಾನು ನಮ್ಮ ಚಾನಲ್ಲಿ ಅಪ್ಡೇಟ್ ಕೂಡ ಮಾಡ್ತೀನಿ. ಮೆಡಿಕಲ್ ಕ್ಲಿಕ್ ಮಾಡಿದೆ, ಸಬ್ಮಿಟ್ ಮಾಡಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಡ್ತಾ ಇದ್ದೀರಾ. ನಾನು ಆಲ್ರೆಡಿ ಬಹಳಷ್ಟು ವಿಡಿಯೋಗಳು ತಿಳಿಸಿದ್ದೆ. U G medical, U G dental, U G U G medical, U G engineering, U G architecture, U G paramedical ಅಂತ ಇದೆ. ನಾಲ್ಕು ಆಪ್ಷನ್ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳಿದ್ರು ಕೂಡ ಭಾಳಷ್ಟು ವಿದ್ಯಾರ್ಥಿಗಳು ನೀಟ್ ಬಿಟ್ಟು ಸ್ಕ್ಯಾನ್ ಮಾಡಿ ಅಪ್ಲೈಡ್ ಕೋರ್ಸಸಲ್ಲಿ ನೀಟ್ ಯು ಜಿ ನೀಟ್ ತೋರಿಸ್ತಾ ಇಲ್ಲ. ನಾವೆಲ್ಲ ವಿದ್ಯಾರ್ಥಿಗಳು ನೆಕ್ಸ್ಟ್ ಕರೆಕ್ಷನಲ್ಲಿ ಏನಾದರೂ ಬಿಟ್ಟರೆ ನೀವು ಎಸ್ ಮಾಡ್ಕೋಬೋದು. ಓಕೆ, ಕಾಸ್ಟ್ ಇನ್ಕಮ್ ಇಂಗ್ಲೀಷ್ನಲ್ಲೇ ಇರಬೇಕಾ? ಕಾಸ್ಟ್ ಇನ್ಕಮ್ ಇಂಗ್ಲೀಷ್ನಲ್ಲಿ ಇರುವ ಅವಶ್ಯಕತೆ ಇಲ್ಲ. As per tenth marks card ಪ್ರಕಾರ ಕನ್ನಡದಲ್ಲಿದ್ದರೂ ಕೂಡ ಆಕ್ಸೆಪ್ಟ್ ಆಗ್ತಾ ಇದೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನಿತರ ಈ ರೀತಿಯ ಇಂಪಾರ್ಟೆಂಟ್ ಅಪ್ಡೇಟ್ಗಳು ಈ ಈ ಒಂದು ಮಾಹಿತಿ ಪ್ರತಿಯೊಬ್ಬರು ಶೇರ್ ಮಾಡಿ. ಈ ರೀತಿ ಇನ್ನಿತರ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡ್ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.